ಅಮ್ಮ, ಈ ಕಾಲು ನೋವು ಯಾವಾಗ ಕಮ್ಮಿ ಆತೈತೋ ಯಾವಾಗಿಲ್ಲ, ಇನ್ನು ನಾನು ಯಾವಾಗ ಅಡ್ಡಾಡ್ತನೋ ಏನೋ. ಪುಟ್ಟಿ ನೋಡಿದ್ರ ಮೊನ್ನೆ ನಮ್ಮೂರಲ್ಲಿ ಅಪ್ಪ ಆ ಚಾರು ಜೊತೆ ಹಂಗ ಹಿಂಗ ಮಾಡ್ತಾಳಂತಂದ್ ಹೇಳಕೈತೆ ಬಿಟ್ಟೈತಿ. ನಾನ್ ನೋಡಿದ್ರ ಆರಾಮ್ ಕೂಡ ಆಗವಲ್ಲೆ. ಆರಾಮ್ ಆಗ್ಬಿಟ್ರ ಗೌರಿನ ತಮ್ಮೂರಿಗೆ ಕಳಿಸಿದ್ರ ಆಮೇಲೆ ಗಂಡ ಹೆಂಡತಿ ಇಬ್ರು ಸೇರಿ ಚಾರುನ ಬ್ಯಾರೆ ಮನಿ ಮಾಡ್ಕೊಂಡು ಕೊಟ್ಟು ಆಮೇಲೆ ತಾಯಿಬ್ರು ಬೇಸಿರ್ತಾರ ಅಂದ್ರ ಈ ಕಾಲು ನೋವಿದ್ರ ನೋವು ಹೋಗವಲ್ತು. ನಾನು ಇನ್ನು ಯಾವಾಗ ಅಡ್ಡಾಡ್ತನೋ, ನಮ್ಮ ಗೌರಿ ತನ್ನ ಗಂಡನ ಮನೆಗೆ ಯಾವಾಗ ಹೋಗಿ ಗಂಡನ ಜೊತೆ ಯಾವಾಗ ಚೆನ್ನಾಗಿರ್ತಾಳೋ ಏನೋ. ಈ ಕಾಲು ಒಂದೀಟು ನೆಲ ಕೂರ್ಗೊಡವಲ್ತಿದು. ಇದೆ ಅಂತ ನೋವು ಬಂತ ಏನೋ ನನಗೆ ಹೊತ್ಕೊಂಡೋಗೋ ನೋವು. ಈ ಕಾಲು ನೋವು ನೋಡಿದ್ರ ಈಗಲೇ ಕಡಿಮೆ ಆಗಂಗ ಕಾಣವಲ್ತು. ನನ್ನ ಕಾಲು ನೋವು ಕಡಿಮೆ ಆಗೋ ಯಾರಾಗ ಗೌರಿ ಇಲ್ಲೇ ಇರ್ತೀನಿ ಅಂತಿದ್ದಾಳ. ಗೌರಿ ಇಲ್ಲೇ ಇದ್ದಷ್ಟು ಎಲ್ಲಿ ತನ್ನ ಗಂಡನ ಮನ್ಯಾಗ ತನ್ನ ಸಂಸಾರ ಎಲ್ಲಿ ಇದಾಗಿ ಬಿಡುತ್ತೆ ಏನೋ ಅಂತ ಭಯ ಸ್ಟಾರ್ಟ್ ಆಗ್ಬಿಟ್ಟೈತಿ ನನಗೆ. ಪುಟ್ಟಿ ಆಗಿ ಹೇಳ್ದಾಗ್ಲಿಂದನು ನನ್ನ ಕಾಲು ನೋವು ಕಡಿಮೆ ಆದ್ರ ಗೌರಿನ ಆದಷ್ಟು ಬೇಗ ಊರಿಗೆ ಕಳಿಸ್ಬಿಡ್ತೀನಿ. ಪುಟ್ಟಿ ಊರಲ್ಲಿ ನಮ್ಮಪ್ಪ ಈ ತರ ಮಾಡ್ತಾ ಇದ್ದಾನೆ ಅಂತ ಹೇಳ್ದಾಲಿಂದನು ನನಗೆ ಮನ್ಸಲ್ಲಿ ಏನೋ ಒಂಥರ ಗಲಿಬಿಲಿ ಆಗಕತ್ತಿ ಬಿಟ್ಟೈತಿ. ಈ ಹುಡುಗಿಯೇನು ಸಣ್ಣದೈತ್ ಬಿಡು, ಏನೇನೋ ನೋಡಿ ಅಂದೈತೆ ಅನ್ನಕ್ಕೂ ಇಲ್ಲ. ಯಾಕಂದ್ರ ಶಿವು ಬಗ್ಗೆ ನನ್ಗೆ ಗೊತ್ತ. ಅಲ್ಲೇ ಊರಿಗೆ ಹೋದಾಗ ನಾನು ನನ್ನ ಕಣ್ಣಾರೆ ನೋಡಿಬಿಟ್ಟಿನ ತಂದು ಎರಡನೇ ಸಂಬಂಧ ಬಗ್ಗೆ ಎಲ್ಲಾನು ನನ್ಗೆ ಗೊತ್ತು. ಈಗ ನಮ್ ಶಿವು ಹಂಗಿಲ್ಲ, ಪುಟ್ಟಿ ಶಿವು ಶಿವು ಹಂಗಿಲ್ಲ, ಪುಟ್ಟಿನ ಏನೇನೋ ಹೇಳ್ತಾಳ ಅನ್ನಕ್ಕೂನು ಆಗವಲ್ತು. ಸುಮ್ಮನೆ ಇರಕಂತ್ರು ಆಗವಲ್ತು. ಶಿವು ಬಗ್ಗೆ ಎಲ್ಲಾನು ಗೊತ್ತೈತೆ ನನ್ಗೆ. ಅದಕ್ಕೆ ಏನು ಏನ್ ಮಾಡ್ಬೇಕು ಈಗ ನಾನು?
ಏ ಇವಳೆ, ಇವಳೆ, ಒಬ್ಳ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದೀಯಾ? ಯಾಕ, ಏನಾಯ್ತು?
ಅಯ್ಯೋ, ನೀವಾ? ಏನೂ ಇಲ್ಲ. ಹೌದು, ಬೆಳಗ್ಗೆಲಿಂದನೂ ಕಾಣ್ತಾ ಇಲ್ಲ. ಎಲ್ಲಿಗೆ ಹೋಗಿದ್ರಿ ನೀವು?
ಅಯ್ಯೋ, ನಾನು ಎಲ್ಲಿಗೆ ಹೋಗ್ಲಿ? ಗೌರಿ ನಿಮ್ ಮನೆಗಿದ್ರಪ್ಪ, ಬರೀ ಅಮ್ಮಂದ ಯೋಚನೆ ಮಾಡ್ತಿ, ಹೊರಗಡೆ ಹೋಗಿ ಮಂದಿ ಜೊತೆ ಬೆರಿಯಪ್ಪ ಅಂತಂದು ಕಳಿಸ್ಬಿಟ್ಲ. ಅಂಕ ಹೊರಗ್ ಹೋಗಿದ್ದೆ. ಅಲ್ಲಿ ಗೌಡ್ರು ಅದಾರಲ್ಲ, ಅವ್ರ ಮನೆಯಲ್ಲಿ ಕುತ್ಕೊಂಡಿದ್ದೆ ಇಷ್ಟೊತ್ತನ ಮಾತಾಡ್ಕೊಂಡು. ಈಗ ಗೌಡ್ರು ಹೊಲಕ್ ಹೋಗ್ಬೇಕು ಅಂತಂದು ಹೋದ್ರು. ಅದಕ್ಕ ಈಗ ಮನೆಗ್ ಬಂದೆ ನೋಡು.
ಹೌದಾ? ಅದಕ್ಕ ಬೆಳಗ್ಗೆಯಿಂದ ಕಾಣೋಳ್ರ ನೀವು. ನಾನು ಹೊರಗಡೆ ಏನೋ ಅದಾರೇನೋ ಅಂತಂದ್ ಮಾಡ್ದೆ. ಪುಟ್ಟಿನೂ ಕೇಳ್ದೆ, ಇಲ್ಲ ಅಜ್ಜಿ, ಅಜ್ಜ ಬೆಳಗ್ಗೆನೆ ಹೊರಗಡೆ ಹೋದವರು ಇನ್ನೂ ಬಂದಿಲ್ಲ ಅಂತ ಹೇಳಿದ್ರು. ಅದಕ್ಕ ಇವ್ರು ಎಲ್ಲಿಗೆ ಹೋಗ್ಯಾರ, ಹೊಲಕ್ಕೂ ಹೋಗ್ಯಾರ ಅಲ್ಲಿ ಇವ್ರು ಎಲ್ಲಿಗೆ ಹೋಗ್ಯಾರ ಅಂತ ಯೋಚನೆ ಮಾಡ್ತಾ ಇದ್ದೆ ನೋಡಿ.
ಹೌದಾ? ಇಲ್ಲ, ಅಲ್ಲೇ ಗೌಡ್ರ ಮನೆ ಹತ್ರ ಇದ್ದೆ.
ಹೌದೇನ್ರಿ? ನಿಮ್ಮ ಅಳಿಯಂದ್ರು ಬಂದ್ರಲ್ಲ, ಮಾತಾಡ್ಸಿರ ಇಲ್ವಾ?
ಏನು, ಅಳಿಯಂದ್ರು ಬಂದಿದಾರ? ಎಲ್ಲಿ? ನಾನ್ ನೋಡ್ಲೇ ಇಲ್ಲ. ಹೊರಗಡೆ ಪುಟ್ಟಿ ಆಡ್ತಾ ಇತ್ತು, ಗೌರಿ ಅಂತೂ ಕಾಣ್ಲಿಲ್ಲ. ಅಡ್ಗೆ ರೂಮಲ್ಲಿ ಏನೋ ಸೌಂಡ್ ಆಗ್ತಾ ಇತ್ತು, ಅಡ್ಗೆ ರೂಮಲ್ಲಿ ಇರ್ಬೋದ್ ಬಿಡು, ನಿಮ್ಮ ಅಮ್ಮ ಅವ್ರಮ್ಮಗ್ ಏನಾದ್ರು ಮಾಡ್ತಿದ್ದಾಳಂತಂದು ನಾನು ಹಂಗೆ ಬಂದು ಸೀದಾ ನಿನ್ ರೂಮ್ಗೆ ಬಂದೆ ನೋಡು. ಹಂಗಾರ ಶಿವು ಬಂದಿದ್ದ? ಹಾಗಾರ ಎಲ್ಲಿದಾನ? ಹೊರಗಡೆ ಅಂತೂ ಇಲ್ಲ ನೋಡು, ಎಲ್ಲಿದಾರ? ನಾನ್ ನೋಡಿ ಇಲ್ಲ.
ಹ್ಞೂ ರೀ, ಹ್ಞೂ ಬೆಳಗ್ಗೆ ಬಂದಾರ, ಏನೋ ರಾತ್ರಿ ಹೋಗ್ಬೇಕು ಅಂತಿದ್ರು. ನೀವ್ ಹಾಗಾದ್ರೆ ನೋಡಿಲ್ಲ? ನಾನ್ ನೋಡಿದ್ರ ಎಷ್ಟೊತ್ತನ ಅಳಿಯನ್ ಜೊತೆ ಮಾತಾಡಿ ಈಗ ಬಂದಿರ ಅನ್ಕೊಂಡಿದೀನಿ. ಹಾಗಾದ್ರೆ ನೀವ್ ಇನ್ನೂ ಅಳಿಯಂದ್ರನ್ನ ನೋಡಿಲ್ವಾ?
ಇಲ್ಲ ಬಿಡು, ನಾನು ಬರೋದು ಈಗ ಬಂದೀನಿ. ನಾನು ಬರೋತ್ತಾಗಂತೂ ಕಾಣ್ಲಿಲ್ಲ. ಏನೋ ಗೌರಿ ಜೊತೆ ಅಡ್ಗೆ ರೂಮಲ್ಲಿ ಅದಾರೇನೋ, ನನ್ನ ಹತ್ರ ಅಲ್ಲಿಗೆ ಹೋಗಿ ನೋಡ್ಲಿಲ್ಲ, ಹಿಂಗೆ ಇಲ್ಲಿಗೆ ಬಂದ್ಬಿಟ್ಟೆ. ಹೌದಾನ? ಹಂಗಾರೆ ಅಲ್ಲೇ ಅಡ್ಗೆ ರೂಮಲ್ಲಿ ಅದಾರೇನೋ, ಇರು ಹೋಗಿ ಮಾತಾಡ್ಸಿ ಬರ್ತೀನಿ.
ಹೌದಾ? ಹ್ಞೂ ಸರಿ ಹೋಗಿ. ಅವರು ರಾತ್ರಿ ಊರಿಗೆ ಹೋಗ್ತೀನಿ ಅಂತಿದ್ರು. ಮತ್ತೆ ನೀವು ಮಾತಾಡ್ಸ್ಲಿಕ್ಕಂದ್ರ ನಾನು ಊರಿಗೆ ಹೋದ್ರುನು ನಮ್ಮ ಮಾವ ನನ್ ಮಾತಾಡ್ಸಿಲ್ಲ ಅನ್ಕೋಬಾರ್ದು. ಹೋಗಿ ಅಲ್ಲೇ ಗೌರಿ ಹತ್ರ ಇರ್ತಾರ ನೋಡು, ಮಾತಾಡ್ಸಿ ಹೋಗಿ. ಹೆಂಗ ಆರಾಮಿದ್ದೀರನ ಅಂತಂದು ಕೇಳಿ ಹೋಗಿ.
ಹ್ಮ್ ಸರಿ ಇರು, ಮಾತಾಡ್ಸಿ ಬರ್ತೀನಿ ಹಾಗಾದ್ರ.
ಹ್ಞೂ ಸರಿ ಆಯ್ತು. ಅಪ್ಪಯ್ಯ, ನೀವ್ ಯಾವಾಗ ಬಂದ್ರಿ ಅಪ್ಪಯ್ಯ? ನಾನು ಅಲ್ಲೇ ಇದ್ದೆ, ಕಾಣ್ಲೇ ಇಲ್ಲ. ಯಾವಾಗ ಬಂದ್ರಿ ನೀವು?
ಅಯ್ಯೋ ಇಲ್ಲವ, ಈಗ ತಾನೇ ಬಂದೆ. ಅದೇ ನಿಮ್ಮಮ್ಮನ ರೂಮ್ಗೆ ಬಂದ್ಬಿಟ್ಟೆ. ಬಂದ್ಗಡೆಲೆ ನೀನೇನೋ ಅಡ್ಗೆ ರೂಮಲ್ಲಿ ಕೆಲಸ ಮಾಡ್ತಿದ್ದೆ ಅನ್ಸುತ್ತಾ, ಅದಕ್ಕ ಏನೋ ಕೆಲಸ ಮಾಡಕತ್ತ ಬಿಡು ಅಂತಂದು ಹಂಗೆ ನಿಮ್ಮಮ್ಮನ ಹತ್ರ ಬಂದ್ಬಿಟ್ನವ. ಹೌದು, ಅಳಿಯಂದ್ರು ಬಂದಾರಂತಲ್ಲವ, ಎಲ್ಲಿ? ಕಾಂಡೇ ಇಲ್ಲ, ಹೊರಗಡೆ ಏನೋ ಇರ್ಲಿಲ್ಲ, ಪುಟ್ಟಿ ಒಬ್ಬಕ್ಕೆ ಇದ್ಲು. ಎಲ್ಲಿದಾರ? ನಿನ್ ಜೊತೆ ಅಡ್ಗೆ ಕೋಣೆಲಿ ಅದಾರ ಅಂತಂದು ಮಾತಾಡ್ಸಕಂತಂದು ನಾನ ಬರಕತ್ತಿದ್ ನೋಡು ಅಲ್ಲಿಗೆ.
ಅಯ್ಯೋ ಅಪ್ಪಯ್ಯ, ನಿಮ್ಮ ಅಳಿಯಂದ್ರು ಅಲ್ಲೇ ನಿನಗೆ ದಾರಿಯಲ್ಲಿ ಕಂಡ್ರು ಅನ್ಕೊಂಡೆ ನಾನು. ನೀವು ಹೆಂಗ್ ಬಂದ್ರಿ ಅಲ್ಲಿ? ಇವ್ರಿಗೂ ಗೌಡ್ರ ಮನೆಯಿಂದ ಬಂದ್ರ ಅಲ್ಲೇ ಶಿವು ನಿಮ್ಗೆ ಎದುರಾಗ್ತಿದ್ರಲ್ವ ಅಪ್ಪಯ್ಯ? ನಿಮ್ಗೆ ಎದುರಾಗ್ಲಿಲ್ವಾ? ಶಿವು ನಿಮ್ಗೆ ಕಾಣ್ಲಿಲ್ವಾ ಅಪ್ಪ ಹಾಗಾದ್ರೆ?
ಇಲ್ಲ, ನಾನು ಅಲ್ಲೇ ಗೋಡ್ರ ಮನೆಯಿಂದನ ಬಂದೆ. ಶಿವು ಅಲ್ಲಿ ಎಲ್ಲಿ ಕಾಣಿಲ್ ಬಿಡವ. ಎದಕ್ಕ ಹೊರಗ್ ಹೋದ್ರೆ ಏನು?
ಅಯ್ಯೋ ಇಲ್ಲ ಅಪ್ಪಯ್ಯ, ಅವರು ಊರಿಗೆ ಹೋದ್ರು ವಾಪಸ್ಸು.
ಅಯ್, ಏನ್ ಹೇಳಕತ್ತೀಯವ ಗೌರಿ? ಬರೋದ ಈಗ ಬಂದಿದ್ರು ಅಂತ ವಾಪಸ್ ಹೋಗ್ಬಿಟ್ರ ಯಾಕವ?
ಏನು ಗೌರಿ, ಹಳೆ ಊರಿಗೆ ಹೋಗ್ಬಿಟ್ರಾ? ಅಯ್ಯೋ, ನಾನು ಅದರಂತ ಮಾಡಿದ್ನೆ. ಹೋಗತ್ನಾಗುನು ನನ್ಗೇನು ಹೇಳಿ ಹೋಗಿಲ್ಲಲ್ಲವ. ನಾನ್ ನೋಡಿದ್ರ ನಿಮ್ಮ ಅಪ್ಪಗ ಹಳೆ ಅಂದ್ರ ಬಂದಾರ ನೋಡು, ಹೋಗಿ ಮಾತಾಡ್ಸಂತ ಕಳ್ಸಕತ್ತೀನಿ. ನೀ ನೋಡಿದ್ರ ಊರಿಗೆ ಹೋದ್ರ ಅಂತೀಯಲ್ಲವ. ಅಯ್ಯೋ ಇಲ್ಲ ಅಮ್ಮ, ಅದು ಊಟ ಮಾಡುವಾಗ ಫ್ರೆಂಡ್ ಯಾರೋ ಫೋನ್ ಮಾಡಿರಂತ ಅರ್ಜೆಂಟು, ನಾಳೆ ಕೆಲ್ಸಕ್ಕೆ ಹೋಗ್ತೀವಲ್ಲ, ಆ ಕೆಲ್ಸದ ಬಗ್ಗೆ ಮಾತಾಡ್ಬೇಕು, ಎಲ್ಲಿದ್ರು ಸ್ವಲ್ಪ ಜಲ್ದಿ ಬಾ ಅಂದ್ರಂತೆ. ಅದಕ್ಕೆ ಅವರು ನನಗಷ್ಟೇ ಹೇಳಿ ನಿಮ್ಮ ಅಮ್ಮಗೂ ನಿಮ್ಮ ಅಪ್ಪಗೂ ಹೇಳ್ಬಿಡು ಅಂತಂದು ಹೇಳಿ ಈಗ ತಾನೇ ಹೋದ್ರು ಅಮ್ಮ. ಅಯ್ಯೋ ಹೌದೇನವ, ಅಂತ ಅರ್ಜೆಂಟ್ ಕೆಲ್ಸ ಏನಿತ್ತು ಯವ್ವ? ಬರೋದು ಈಗ ಬಂದಿದ್ರು, ಬಂದ್ ಒಂದ್ ತಾಸುನು ಆಗಿಲ್ಲ, ಆಲೆ ಹೋದ್ರು ಅಂತೀಯಲ್ಲವ.
ಹೌದು ಕಣವ, ನಾನೂ ಮಾತಾಡ್ಸಿರ್ಲಿಲ್ಲ ಇನ್ನು. ಇಷ್ಟ್ರ ಬೇಗ ಹೋಗ್ಬಿಟ್ರ ಹಾಗಾದ್ರೆ?
ಹ್ಞೂ ಅಪ್ಪಯ್ಯ, ಊಟನೂ ಸಹ ಸರಿ ಮಾಡ್ಲೇ ಇಲ್ಲ. ಊಟ ಮಾಡ್ತಿದ್ರು, ಎರಡು ಚಪಾತಿ ಕೊಟ್ಟಿದ್ದೆ, ಅದೇ ಇನ್ನೂ ಒಂದ್ ಚಪಾತಿ ತಿಂದಿದ್ರು, ಇನ್ನೂ ಒಂದ್ ಚಪಾತಿ ಇನ್ನೂ ತಿಂದಿರ್ಲಿಲ್ಲ. ಅಷ್ಟರೊಳಗೆ ಒಂದ್ ಫೋನ್ ಬಂತು, ಅವಾಗ ಏನೇನೋ ಮಾತಾಡಿದ್ರು. ನಂದಡೆ ನಾನು ನೀರ್ ತರಕ್ ಬಂದಿದ್ದೆ. ಆಮೇಲೆ ನಾನು ಹೋಗಟೆಲೆ, ಇಲ್ಲ ಗೌರಿ, ನಂಗೆ ಅರ್ಜೆಂಟು ಊರಿಗೆ ಹೋಗ್ಬೇಕು, ಕೆಲ್ಸ ಏನೋ ಕೆಲಸ ಬಂದಿದೆ, ನಾನು ಇನ್ನು ಹೋಗಿ ಬರ್ತೀನಿ ಅಂತಂದು ಹೇಳಿ ಹಂಗೆ ಹೋಗ್ಬಿಟ್ರು ಅಪ್ಪಯ್ಯ.
ಅಯ್ಯೋ ಹೌದೇನು, ಅಂತ ಕೆಲ್ಸ ಏನಿತ್ತು?
ಅಯ್ಯೋ ಅದು ಅಪ್ಪಯ್ಯ, ಮಾವರು ಏನೋ ಕೆಲ್ಸ ಹುಡುಕಿ ಕೊಟ್ರಂತ, ಅದ್ರಲ್ಲಿ ಆ ಕೆಲ್ಸಕ್ಕ ನಾಳೆಯಿಂದಾನೇ ಹೋಗ್ಬೇಕಂತೆ. ಅದಕ್ಕೆ ಶಿವ ಅವರು ರಾತ್ರಿ ಹೋಗ್ತೀನಿ ಅಂತ ಹೇಳ್ತಿದ್ರು. ಆದ್ರೆ ಸಡನ್ಲಿ ಫೋನ್ ಬಂದ್ಬಿಡ್ತಲ್ಲ, ಅವ್ರೇನೋ ಈಗ ಬರ್ಬೇಕಂದ್ರಂತೆ, ಅದಕ್ಕೆ ಹೋಗ್ಬಿಟ್ರು ಅಪ್ಪಯ್ಯ. ನಮ್ಮ ಅಳಿಯಂದ್ರಗ ಬಂದರು, ಹೋಗ್ ಬರ್ತೀನಿ ಅತ್ತೆ ಅಂತ ಹೇಳು ಸಹ ಹೋಗಿಲ್ಲ. ಅಂತ ಅರ್ಜೆಂಟ್ ಕೆಲ್ಸ ಏನ್ ಬಂತು?
ಹಂಗಾದ್ರ ಅಳಿಯಂದ್ರ ಊರಿಗೆ ಹೋಗ್ಬಿಟ್ರನ ಬಂಗಾರ?
ಹ್ಞೂನಪ್ಪಯ್ಯ, ಹೋಗ್ಬಿಟ್ರು. ಅಲ್ಲವ, ಬಂದಿರೋದ ಇವಾಗ ಬಂದಿದ್ರು. ಇವತ್ತು ಒಂದಿನ ಬೇಡ, ಇನ್ನೊಂದ್ 2 ತಾಸಿದ್ದು ರಾತ್ರಿ ಹೋಗ್ಬೋದಿತ್ತು. ಭಾಳ ದಿನಕ್ಕೆ ಬಂದಿದ್ರು. 15 ದಿನ ಆಯ್ತು ನೀವು ಊರಿಗೆ ಬಂದು, 15 ದಿನ ಮೇಲೆ ಆಗಿತ್ತು ಬಿಡು. ತಾ ನೋಡಿದ್ರ ಇವತ್ತು ಬಂದಾನ, ಒಂದ್ ತಾಸು ಸಹ ಸರಿ ಇರ್ಲಾರ್ದ ಹೋಗ್ಬಿಟ್ನಲ್ಲವ. ಹ್ಞೂನಮ್ಮ, ಅರ್ಜೆಂಟಲ್ಲಿ ಹೋಗ್ಬಿಟ್ರು. ಅದಕ್ಕೆ ಅವ್ರು ಓದಕ್ಕೂ ನನಗೂ ಬೇಜಾರಾಗ್ಬಿಡ್ತು ಅಮ್ಮ. ಬಂದು ಅವಸರ ಅವಸರಲ್ಲಿ ಹೋಗ್ಬಿಟ್ರಲ್ಲ, ನನಗೂ ನೋವಾಗ್ತಾ ಇದೆ ಅಮ್ಮ.
ಅಯ್ಯೋ ಇರ್ಲಿ ಬಿಡವ, ಅವ್ರೇನು ಖಾಲಿ ಇದ್ದ ಬಂದ್ರ ಇರ್ತಿದ್ರು ಒಂದ್ 4 ದಿನ. ಪುಟ್ಟಿನೂ ಕೂಡ ಕರ್ಕೊಂಡೋಗಿಲ್ಲ ನೋಡು, ಪಾಪ ಅವ್ರಿಗೇನ ಅಂತ ಅವಸರ ಕೆಲ್ಸ ಬಂತೇನೋ, ಅದಕ್ಕೆ ಹೋಗ್ಯಾರ ಅನ್ಸುತ್ತ. ಅದಕ್ಕೆಲ್ಲ ಯಾಕ್ ಬೇಜಾರ್ ಮಾಡ್ಕಂತಿ? ಹೋಗಿ ಫೋನ್ ಮಾಡಿ ಕೇಳಿ. ಈಗ ಹೆಂಗಾದ್ರು ಬಸ್ಸಲ್ಲಿ ಓದಿರ್ತಾರ, ಈಗ ಬಸ್ಸಲ್ಲಿ ಫ್ರೀ ಇರ್ತಾರ, ಮಾತಾಡ್ತಾರ, ಮಾತಾಡಿ ಫೋನ್ ಮಾಡಿ ಮಾತಾಡ್ ಹೋಗು.
ಹ್ಞೂ, ನಿಮ್ಮಪ್ಪ ಹೇಳೋದು ನಿಜಾನೇ ಐತಿ, ಏನು ಮಾತಾಡಿಲ್ಲ ಅಂತೀಯ. ಅಷ್ಟೊಂದು ಅರ್ಜೆಂಟ್ ಏನಿತ್ತು ಅಂತಂದು ಫೋನ್ ಮಾಡಿ ನೀನಾದ್ರೂ ಕೇಳು ಹೋಗು. ಹ್ಞೂ ಸರಿ ಅಮ್ಮ, ಅರ್ಜೆಂಟಲ್ಲಿ ಹಂಗೆ ಹೋಗ್ಬಿಟ್ರು. ಈಗ್ಲಾದ್ರೂ ಫ್ರೀಯಿಂದ ಮಾತಾಡ್ತಾರೆ, ಏನು ಮಾಡ್ತಾರೋ ನೋಡ್ತೀನಿ, ಇರಿ ಫೋನ್ ಮಾಡ್ತೀನಿ.
ಸರಿ ಕಣವ, ಮಾಡ್ ಕೇಳು ಹೋಗು.
ಹೌದು, ನನ್ನ ಫೋನ್ ಎಲ್ಲಿಟ್ಟೆ? ಅಡುಗೆ ರೂಮಲ್ಲೂ ಇಲ್ಲ. ಹೌದು, ಎಲ್ಲಿಟ್ಟಿದ್ದೀನಿ? ಅಯ್ಯೋ, ಅಲ್ಲೇ ಎಲ್ಲಾದ್ರೂ ಇಟ್ಟಿರ್ತೀಯ, ನೋಡ್ ಹೋಗವ. ಹಾ ಅಮ್ಮ, ನೋಡ್ತೀನಿ, ಅಡುಗೆ ರೂಮಲ್ಲಾದ್ರೂ ಇಲ್ಲ. ಅವಾಗ ಶಿವ ಅವ್ರು ಬಂದಾಗ ಹೊರಗಡೆನೆ ತಗೊಂಡು ಕುತ್ಕೊಂಡಿದ್ದೆ. ಅವಾಗ ಶಿವ ಅವ್ರು ಬಂದಾಗ ಅಲ್ಲೇ ಹೊರಗಡೆ ಇಟ್ಟು ಬಂದೀನಿ ಅನ್ಸುತ್ತಾ, ಅಲ್ಲಿ ಹೊರಗಡೆ ಐತೆನೋ ನೋಡಿ ಮಾಡ್ತೀನಿ ತಗೊಳ್ರಿ.
ಸರಿ ಕಣವ, ಮಾಡು ಹೋಗು.
ಹ್ಞೂ ಅಪ್ಪಯ್ಯ.
ಅಲ್ವೇ, ಈ ಎಳೆಯಂದ್ರಿಗ ಅಂತ ಅರ್ಜೆಂಟ್ ಕೆಲ್ಸ ಏನ್ ಬಂದೈತಿ? ಹಿಂಗ್ ಬಂದು ಹಿಂಗ ಹೋಗಾಕ ಯಾಕ್ ಬರಕ್ ಹೋಗಿದ್ರು? ಸುಮ್ನೆ ಅಲ್ಲೇ ಇರೋ ಬಿಟ್ಟು ಬಂದು ಸುಮ್ನೆ ಬಸ್ಸಿಗೆ ದುಡ್ಡು ಖರ್ಚು ಮಾಡ್ಕಂತಾರ ನೋಡಿ ಇವ್ರು.
ಹೌದ್ ನೋಡ್ರಿ, ಬಂದು ಮಾತಾಡಿಸಿದ್ರು. ಅತ್ತೆ ಆರಾಮದೀರಾ ಅಂತ ಕೇಳಿದ್ರು. ಹ್ಞೂ, ನಾನು ಸ್ವಲ್ಪ ಆರಾಮಾಗಿದ್ದೀನಪ್ಪ, ನೋವುನು ಕಮ್ಮಿ ಆಗೈತೆ ಅಂತ ಹೇಳ್ದೆ. ಈಗ ಮಾತಾಡೋಣಪ್ಪ, ಅಲ್ಲಿಂದ ಬಂದೀಯ, ಆಯಾಸ ಆಗಿರುತ್ತ, ಹೋಗಿ ಗೌರಿ ಊಟ ಕೊಡ್ತಾ ಊಟ ಮಾಡು ಹೋಗು ಅಂತ ಹೇಳ್ದೆ. ಊಟ ಮಾಡಿ ವಾಪಸ್ ಬರ್ತಾರ ಅಂತ ನಾ ಮಾಡೀನಿ. ಹಂಗೆ ಊಟ ಮಾಡಿ ಹಂಗ ಹೋಗ್ಬಿಟ್ಟಾರ ನೋಡು ಅವರು.
ಹೌದ್ ಬಿಡು, ಸುಮ್ನೆ ಬಂದು ಹಂಗ ಹೋದ್ರು ನೋಡು ಅವ್ರು.
ಹೌದ್ ಬಿಡಿ, ಬಂದು ಮಾತಾಡ್ಸ್ತಾರು, ವಾಪಸ್ ಹೋಗತ್ನಾಗ ಹೋಗ್ ಬರ್ತೀನಿ ಅತ್ತೆ ಅಂತ ಸಹ ಹೇಳಾರ್ದ ಹೋಗ್ಯಾರ ನೋಡು.
ಇರ್ಲಿ ಬಿಡಿ, ಅವ್ರಿಗೇನ ಅಂತ ಅರ್ಜೆಂಟ್ ಕೆಲ್ಸ ಇತ್ತೇನು, ಅದಕ್ಕೆ ಹೋಗ್ಯಾರೆ. ಇನ್ನೊಂದ್ಸರಿ ಯಾವಾಗಾದ್ರೂ ಬರ್ತಾರಲ್ಲ, ಆವಾಗ ಬೇಕಾದ್ರೆ ಕೇಳೋಣ. ಇಲ್ಲಂದ್ರ ಈ ಗೌರಿ ಫೋನ್ ಮಾಡ್ತಾ ಇಲ್ಲ, ಏನು ಕೆಲ್ಸ ಅಂತಂದು ತಿಳ್ಕೊಂತ ಇಲ್ಲ, ಆಮೇಲೆ ಹೇಳ್ತಾಳ ಬಿಡು ಗೌರಿ. ಈಗ ಯಾಕ ಅಷ್ಟೊಂದ್ ಇದ್ ಮಾಡ್ಕಂತೀಯ?
ಹ್ಮ್, ಸರಿ ಕಣ್ರಿ. ಕತೆ ಮುಂದುವರಿಯುವುದು. ಈ ಸ್ಟೋರಿ ಇಷ್ಟ ಆದ್ರೆ ಲೈಕ್ ನೀಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.